ಪಂಚನ್ಯಾಯ ಗ್ಯಾರಂಟಿ ಮೂಲಕ ಮತದಾರರನ್ನ ಸೆಳೆಯೋಕೆ ಮುಂದಾದ Congress ಪ್ರಣಾಳಿಕೆ ಬಿಡುಗಡೆ. ಲೋಕಸಭೆ ಚುನಾವಣೆಗೆ Congress ತನ್ನ ಪ್ರಣಾಳಿಕೆ ಬಿಡುಗಡೆ ಮಾಡಿದೆ. ಕರ್ನಾಟಕದ ಗ್ಯಾರಂಟಿ ಯೋಜನೆಗಳ ಯಶಸ್ಸನ್ನ ಮಾದರಿಯಾಗಿಟ್ಟುಕೊಂಡು ಈ ಪ್ರಣಾಳಿಕೆ ರಚನೆಯಾಗಿದೆ. ಈಗಾಗಲೇ ಗ್ಯಾರಂಟಿ ಯೋಜನೆಗಳ ಮೂಲಕ ಕರ್ನಾಟಕ, ತೆಲಂಗಾಣದಲ್ಲಿ ಯಶಸ್ಸು ಕಂಡಿರುವ ಪಕ್ಷ ಅದನ್ನೇ ಲೋಕಸಭೆ ಚುನಾವಣೆಗೂ ಮುಂದುವರೆಸಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪಿ ಚಿದಂಬರಂ, ಕೆಸಿ ವೇಣುಗೋಪಾಲ್ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು. ಕಾಂಗ್ರೆಸ್ನ ನ್ಯಾಯಪತ್ರ ಹೆಸರಿನ ಪ್ರಣಾಳಿಕೆಯಲ್ಲಿ ಪಂಚ ನ್ಯಾಯದ ಜೊತೆ ಇಪ್ಪತ್ತೈದು ಭರವಸೆಗಳನ್ನ ನೀಡಿದೆ. Congress ಪ್ರಣಾಳಿಕೆಯ ಹೈಲೈಟ್ಸ್ ಅನ್ನ ನೋಡೋದಾದ್ರೆ, ಪ್ರಣಾಳಿಕೆಯ ಮುಖ್ಯ ಆಕರ್ಷಣೆ ಪಂಚನ್ಯಾಯ ಗ್ಯಾರಂಟಿ. ಅಂದ್ರೆ ಅದರಲ್ಲಿ ಯುವ ನ್ಯಾಯ, ಇದರಡಿಯಲ್ಲಿ ಮೂವತ್ತು ಲಕ್ಷ ಸರ್ಕಾರಿ ಉದ್ಯೋಗ ನೀಡುವ ಭರವಸೆ ಇದೆ. ಶ್ರಮಿಕ್ ನ್ಯಾಯ, ಕಾರ್ಮಿಕರಿಗೆ ಕನಿಷ್ಠ ನಾನೂರು ರೂಪಾಯಿ ವೇತನ ಮತ್ತು ಆರೋಗ್ಯದ ಗ್ಯಾರಂಟಿ ಇದೆ. ನಾರಿ ನ್ಯಾಯ, ಇದರಡಿಯಲ್ಲಿ ಬಡ ಮಹಿಳೆಯರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನೀಡುವ ಗ್ಯಾರಂಟಿ, ಕೇಂದ್ರ ಸರ್ಕಾರಿ ಉದ್ಯೋಗಗಳಲ್ಲಿ ಶೇಕಡ ಐವತ್ತರ ಮೀಸಲಾತಿ. ಕಿಸಾನ್ ನ್ಯಾಯ, ಇದರಲ್ಲಿ ರೈತರ ಸಾಲ ಮನ್ನಾ, ಆದಾಯ ಹೆಚ್ಚಿಸುವ ಗುರಿ ಹೊಂದಲಾಗಿದೆ. ಇನ್ನೊಂದು ಹಿಸ್ಸೆದಾರಿ ನ್ಯಾಯ. ಈಗ ನರೇಂದ್ರ ಮೋದಿ ಸರ್ಕಾರ ಮಾಡಿರುವ ಇಡಬ್ಲ್ಯೂಎಸ್ ಅನ್ನ ಜಾತಿರಹಿತವಾಗಿ ಎಲ್ಲ ವರ್ಗ ಜಾತಿಗೂ ನೀಡೋದು, ಮಂಜೂರಾಗಿರುವ ಹುದ್ದೆಗಳಲ್ಲಿ ಸುಮಾರು ಮೂವತ್ತು ಲಕ್ಷ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡೋದು, ರಾಜಸ್ಥಾನ ಮಾದರಿಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗಿನ ನಗದು ರಹಿತ ವಿಮೆ ಯೋಜನೆಯನ್ನ ಸಾರ್ವತ್ರಿಕ ಆರೋಗ್ಯ ರಕ್ಷಣೆಗೆ ಅಳವಡಿಕೆ ಮಾಡಿಕೊಡೋದು, ಸ್ವಾಮಿನಾಥನ್ ಆಯೋಗದ ಶಿಫಾರಸಿನಂತೆ ಪ್ರತಿ ವರ್ಷ ಎಂಎಸ್ಪಿ ಘೋಷಣೆ ಮಾಡುವ ಕಾನೂನು ಖಾತ್ರಿಯನ್ನ ನೀಡೋದು, ದೇಶದ ಇತರ ನಾಗರಿಕರಂತೆ ಅಲ್ಪಸಂಖ್ಯಾತರಿಗೂ ಉಡುಗೆ, ಆಹಾರ, ಭಾಷೆ ಮತ್ತು ವೈಯಕ್ತಿಕ ಕಾನೂನುಗಳ ಆಯ್ಕೆಯ ಸ್ವಾತಂತ್ರ್ಯವನ್ನ ಖಚಿತಪಡಿಸೋದು, ವೈಯಕ್ತಿಕ ಕಾನೂನುಗಳ ಸುಧಾರಣೆಗೆ ಪ್ರೋತ್ಸಾಹ, ಜಾತಿಗಳು ಮತ್ತು ಉಪಜಾತಿಗಳು ಮತ್ತು ಅವರ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಗಳನ್ನ ಎಣಿಸೋಕೆ ರಾಷ್ಟ್ರವ್ಯಾಪಿಯಾಗಿ ಸಾಮಾಜಿಕ, ಆರ್ಥಿಕ ಮತ್ತು ಜಾತಿ ಗಣತಿಯನ್ನ ನಡೆಸೋದಾಗಿ Congress ಭರವಸೆ ಕೊಟ್ಟಿದೆ. ಅದರ ಜೊತೆ ಎಸ್ಸಿ, ಎಸ್ಟಿ ಮತ್ತು ಒಬಿಸಿಗೆ ಮೀಸಲಾತಿಯಲ್ಲಿ ಶೇಕಡ ಐವತ್ತರಷ್ಟು ಮಿತಿಯನ್ನ ಹೆಚ್ಚಿಸೋಕೆ ಸಾಂವಿಧಾನಿಕ ತಿದ್ದುಪಡಿಯನ್ನ ಅಂಗೀಕರಿಸುವ ಭರವಸೆಯನ್ನು ಪ್ರಣಾಳಿಕೆಯಲ್ಲಿ ಕೊಡಲಾಗಿದೆ. ಬಿಜೆಪಿಗಿಂತ Congress ಮೊದಲೇ ತನ್ನ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದು, ಮಹಿಳೆಯರು, ಕಾರ್ಮಿಕರು, ರೈತರು, ಯುವಜನರು ಮತ್ತು ಶೋಷಿತರ ಮತ ಸೆಳೆಯುವ ಕಾರ್ಯಕ್ರಮಗಳ ಪಟ್ಟಿಯನ್ನೇ ಕೊಟ್ಟಿದೆ. Congress ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿ ಕೇಂದ್ರಿತವಾಗಿ ತನ್ನ ಪ್ರಣಾಳಿಕೆಯನ್ನು ರಚಿಸಿದೆ. ಈ ಮಧ್ಯೆ ಬಿಜೆಪಿ ಮೋದಿ ಕಿ ಗ್ಯಾರಂಟಿ ಹೆಸರಿನಲ್ಲಿ ಏನನ್ ಕೊಡತ್ತೆ, Congress ಗ್ಯಾರಂಟಿಯನ್ನ ಅದು ಮೀರ್ಸತ್ತ ಕಾದ್ ನೋಡ್ಬೇಕು.